ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾಹಿತ್ಯ ಎಂಬುದು ಯಾರೊಬ್ಬರ ಸ್ವತ್ತಲ್ಲ, ಅದು ಸಹೃದಯ ಮನಸ್ಸಿನ ಸುಂದರ ಭಾವನೆ. ಆ ಸುಂದರ ಭಾವಗಳನ್ನು ಭಾಷೆಯ ರೂಪಕ್ಕೆ ತಲುಪಿಸಿದಾಗ ಉಂಟಾಗುವ ಆನಂದವೇ ಬೇರೆ. ಕವಿ ಮನಸ್ಸುಗಳು ಹಚ್ಚ ಹಸಿರನ್ನು, ಚಿಲಿಪಿಲಿಯನ್ನು, ಸುಮಧುರ ನಿನಾದವನ್ನು, ಪ್ರಾಕೃತಿಕ ಸೌಂದರ್ಯವನ್ನು ನೋಡುವ ದೃಷ್ಟಿಕೋನವೇ ವಿಶಿಷ್ಟವಾದದ್ದು. ಇಂತಹ ಅಪೂರ್ವ ಹೃದಯಂಗಮ ನೋಟವನ್ನು ತನ್ನ ಕೃತಿಗಳಲ್ಲಿ ಬಿತ್ತರಿಸಿದ ಯುವ ಕವಿ, ಲೇಖಕ, ಬರಹಗಾರ ಪ್ರಮೋದ ಶಿವಪ್ಪ ಕಾನಣ್ಣನವರ. ವಿದ್ಯಾರ್ಥಿ ದಿಸೆಯಿಂದಲೇ ಸಾಹಿತ್ಯದ ಕುರಿತು ಆಸಕ್ತಿ ಬೆಳೆಸಿಕೊಳ್ಳುತ್ತಾ ಒಂದು ವಿಶಿಷ್ಟ ನೆಲೆಗಟ್ಟಿನಲ್ಲಿ ಬರಹ ಲೋಕಕ್ಕೆ ತನ್ನನ್ನು ತೊಡಗಿಸಿಕೊಂಡು ಬಂದವರು. ಹಾವೇರಿ ಜಿಲ್ಲೆಯ ಹಾನಗಲ್ಲ ತಾಲೂಕಿನ ನಿಟಗಿನ ಕೊಪ್ಪದವರಾದ ಈ ಯುವ ಕವಿಯ ತಂದೆ ಶ್ರೀಯುತ ಶಿವಪ್ಪ ದೇವೇಂದ್ರಪ್ಪ ಕಾನಣ್ಣನವರ, ತಾಯಿ ಶ್ರೀಮತಿ ನೇತ್ರಾವತಿ ಶಿವಪ್ಪ ಕಾನಣ್ಣನವರ. ಪ್ರಸ್ತುತ ಹಾನಗಲ್ಲದ ಕುಮಾರೇಶ್ವರ ಕಲಾ ಮತ್ತು ವಾಣಿಜ್ಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬಿ ಎ ಪದವಿ ವ್ಯಾಸಂಗ ಮಾಡುತ್ತಿರುವ ಪ್ರಮೋದ್ ಅವರ ಪ್ರಕಟಿತ ಕವನಗಳು ಮೊದಲ ದೇವತೆ, ಪರಮಾನಂದ, ಹಸಿರಲ್ಲಿ ಉಸಿರು, ಪ್ರೀತಿಯ ಬಿಂದು, ಸುಳ್ಳು ಹುಸಿಯದಿರು ಇತ್ಯಾದಿ. ಇವರ ಚೊಚ್ಚಲ ಕವನ ಸಂಕಲನ ನಾಕಂಡ ಕನಸು. ಸಾಹಿತ್ಯದ ವಿವಿಧ ಪ್ರಕಾರಗಳಾದ ಸಣ್ಣಕತೆ, ಪ್ರಬಂಧ ಮತ್ತು ಕಾವ್ಯ ಕ್ಷೇತ್ರಗಳಲ್ಲಿ ಆಸಕ್ತಿ ಹೊಂದಿರುವ ಇವರು ಕೃಷಿ ಕ್ಷೇತ್ರದಲ್ಲೂ ತೀರಾ ಆಸಕ್ತರು. ವಿವಿಧ ಸಂಘ ಸಂಸ್ಥೆಯವರು ಏರ್ಪಡಿಸಿದ ಕನ್ನಡ ಕಾವ್ಯ ಲೇಖನ ಮತ್ತು ಕಥಾಸ್ಪರ್ಧೆಗಳಲ್ಲಿ ಬಹುಮಾನಿತರಾಗಿರುವ ಇವರನ್ನು ಬಹುತೇಕ ಸಂಘ ಸಂಸ್ಥೆಗಳು ಗುರುತಿಸಿವೆ, ಅಭಿಮಾನದಿಂದ ಅಭಿನಂದಿಸಿವೆ. ಇವರ ವಿಶಿಷ್ಟ ಚಿಂತನೆಗಳು, ವೈಚಾರಿಕ ಬರಹಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ ತನ್ನದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಲಿ.